ನಾನು ಸುಮಾರು 18-19 ವರ್ಷದಿಂದ ಇದ್ದೀನಿ. ಅಂದರೆ ಹೇಳಿದ್ನಲ್ಲ, ಸೆಕೆಂಡ್ PUC ಅಲ್ಲಿ ಪರೀಕ್ಷೆ ಬರದೆ ಇಲ್ಲಿಗೆ ಸೀದಾ ಬಂದಿದ್ದೀನಿ. ಅಂದರೆ ನೀವು ನನ್ನ ವಯಸ್ಸಿಂದ ಹಿಡಿದು ನನ್ನ ಅನುಭವವನ್ನು ನೀವು ಯೋಚನೆ ಮಾಡ್ಬೋದು. ಹೀರೋ ಆಗಿ ಮಾಡಿದ್ದಂಥದ್ದು ಜೋಕಾಲಿ, ಅದೊಂದು ಸಾಂಗ್ ಅಷ್ಟೇ ಹಿಟ್ಟು ಗೊತ್ತಿರೋದು, ಚುಚ್ಚಿ ಚುಚ್ಚಿ ಕೊಂದೆಯಲ್ಲಿ ಅನ್ನೋದು. ಆಮೇಲೆ ರಾಜಹಂಸ ಮಾಡಿದೆ. ಅದಾದ ನಂತರನೂ ಕೂಡ ಅದು ತುಂಬ ಪ್ರಯತ್ನಪಟ್ಟು ಇದೇ ಒಂದು ಫ್ಯಾಷನಲ್ಲೇ ಮಾಡಿದ್ವಿ ಆ ಸಿನಿಮಾನು. ಅದು ತುಂಬ ದೊಡ್ಡ ಸಕ್ಸಸ್ ಏನಾಗಿಲ್ಲ, ಬಟ್ ಏನಂತಂದರೆ ತುಂಬ ಒಳ್ಳೆಯ ಒಂದು ರೆಕಗ್ನೈಸೇಷನ್ ಸಿಕ್ತು. ಅದಾದಮೇಲೆ ಸುಮಾರು ಮತ್ತೆ ಸರ್ಕಸ್ಸು, ಮತ್ತೆ ಹೋರಾಟ. ಒಂದು ಸಿನಿಮಾ ಸೋಲಾದರೆ ಹೇಗಾಗುತ್ತೆ ಅಂದರೆ, ಮಿನಿಮಮ್ ಅಂತ ಅಂದರು ಮಳೆ ಬಂದು ನಿಂತೋದ್ರೆ ನಿಮ್ಗೆ ಅರ್ಧ ಗಂಟೆ ಬೇಕಂತ ಹನಿ ತುಂಡಾಗಕ್ಕೆ. ಒಂದು ಸಿನಿಮಾ ಸೋಲಾದರೆ ಹೆಚ್ಚು ಕಡಿಮೆ ವರ್ಷಗಟ್ಟಲೆ ಬೇಕು. ಅದು ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಹೋರಾಟ ಮಾಡೋನು ಬದುಕದಿದೆಯಲ್ಲ, ತುಂಬ ಕಷ್ಟ ನಿಮ್ಗೆ. ಹೇಗೆ ಅಂತಂದರೆ ಅದನ್ನು ಸುಧಾರಿಸ್ಕೊಳ್ಳೋದಕ್ಕೆ ಆಗಲ್ಲ. ಅದಾದ ನಂತರ ನಾನು ಮತ್ತು ನಮ್ಮ ಡೈರೆಕ್ಟ್ರು 2020ನೇ ಇಸ್ವಿಲಿ ನಾನು ಸಿನಿಮಾ ಮಾಡ್ಬೇಕಂದ್ರೆ ಈಗ 3 ವರ್ಷದ ಹಿಂದೆ ಸುಮಾರಷ್ಟು ಇದು ಮಾಡ್ತಿದ್ದೆ. ಅಂದರೆ ನಮ್ಮ ತಮ್ಮ, ನಮ್ಮ ರಿಲೇಟಿವ್ಸ್ ಎಲ್ಲ, ಇನ್ನೊಂದು ಸಿನಿಮಾ ಪ್ರಯತ್ನ ಮಾಡ್ಬಿಡು ಖಂಡಿತವಾಗಿ. ನನಗೆ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ರಾಜಹಂಸನೇ ನಾನು ಅಷ್ಟೆಲ್ಲ ಶ್ರಮ ಹಾಕಿ ಮಾಡಿ, ನಿಮಗೂ ಗೊತ್ತಿದೆ ತುಂಬ ದೊಡ್ಡ ಸ್ಟಾರ್ ಕಾಸ್ಟು ಎಲ್ಲ ಇಟ್ಕೊಂಡು, ಇನ್ನು ಜೀವನದಲ್ಲಿ ಸಿನಿಮಾ ಸವಾಸವೇ ಬೇಡ, ಸಿನಿಮಾ ಮಾಡೋಕ್ಕೆ ಹೋದ್ರೆ ಖಂಡಿತವಾಗೂ ನನ್ನ ಜೀವನ ಅಷ್ಟು ಇದಾಗಿ ಹೋಗ್ಬಿಡುತ್ತೆ, ಮದುವೆ ಹಬ್ಬ ಆಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ಒಂದು ಮದುವೆ ಆಗಿ ಶಿಸ್ತಾಗಿದ್ದೆ ನಾನು. ಆಮೇಲೆ ಇವರು ಮಾಡೋದಿಲ್ಲೇ ಬೇಕು ಅಂತ ಶುರು ಮಾಡಿದ್ರು. ನಾನು ಸುಮಾರಷ್ಟು ಕತೆ ಕೇಳಿದ್ದೆ. ಮಾತಾಡ್ಬೋದಲ್ಲ, ನಾನು ತೊಂದರೆ ಇಲ್ಲಲ್ಲ, ಒಂದೆರಡು ನಿಮಿಷ ಏನು ಬೇಜಾರು. ಸುಮಾರಷ್ಟು ಕತೆ ಕೇಳಿದ್ದೆ. ಅಂದರೆ ನಂದೊಂದಿಷ್ಟು ಹಣ ತೇರಿ ಇದೆ. ಹೇಗೆ ಅಂತಂದರೆ, ಕೆಲವರು ಸಿನಿಮಾ ಇಂಡಸ್ಟ್ರಿಲಿ ಎರಡು ಜನ ಎರಡು ಥರ, ಯಾವಾಗಲೂ ರನ್ನಿಂಗಲ್ಲಿ ಇರ್ಬೇಕಂಡ್ರೆ, ರನ್ನಿಂಗಲ್ಲಿದ್ದರೆ ಮಾತ್ರ ನಿನ್ನ ಗುರ್ತಿಡ್ಕೊಳ್ತಾರೆ ಅಂತ, ಅದು ಒಂದು ತೇರಿ. ನಂದು ಹಾಗಲ್ಲ, ನಾನು ಎಷ್ಟು ಸಿನಿಮಾ ಮಾಡಿದ್ವಿ ಅನ್ನೋದು ಕೌಂಟಲ್ಲ, ನನಗಾರು ಅಟ್ಲೀಸ್ಟ್ ಆತ್ಮಕ್ಕೆ ಒಂದು ಸಮಾಧಾನ ಬೇಕು. ಏಯ್, ಈ ಸಿನಿಮಾ ನಾನು ಮಾಡಿದ್ದೆ, ಆ ಸಿನಿಮಾ ನನಗೆ ಖುಷಿ ಕೊಡ್ತಪ್ಪ. ಎಲ್ಲಿ ತನಕ ಸಿನಿಮಾದ ಸಕ್ಸಸ್ಸು ಫೇಲ್ಯೂರು ದೇವ್ರು ಬಲ್ಲ, ಯಾರಿಗೂ ಗೊತ್ತಿಲ್ಲ. ಬಟ್ ಆ ಸಿನಿಮಾ ಒಂದು ಪ್ರೊಸೆಸ್ ಮುಗಿಯೋ ತನಕನಾದರೂ ನನಗೊಂದು ಖುಷಿ ಅನಿಸ್ಬೇಕು, ಏಯ್ ಈ ಸಿನಿಮಾ ಮಾಡೋದ್ರಿಂದ ನನಗೇನೋ ಒಂದು ಬದುಕಿಗೆ ಆಗುತ್ತಾ, ಖಂಡಿತ ಇದೇನೋ ಒಂದು ಆಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸನೇ ಆ ಸಿನಿಮಾ ಕೊಟ್ಟಿಲ್ಲ ಅಂದರೆ ನಾನು ಯಾಕೆ ಆ ಸಿನಿಮಾ ಮಾಡಲಿ ಹೇಳಿ. ಆ ಒಂದು ಹೋರಾಟ ಒಂದು ಇದರಲ್ಲಿದ್ದಾಗ ನಮ್ಮ ಸುಮಾರಷ್ಟು ಕಥೆನೂ ಕೇಳಿದ್ದೆ. ನಿಮ್ಗೆ ಹೇಳಿದರೆ ಇದೇನು ಉತ್ಪ್ರೇಕ್ಷೆ ಅನ್ಸ್ಬೋದೇನೋ. ರಾಜಹಂಸ ಆದಮೇಲೆ ಒಂದು ಎರಡು ಜನ ಅಡ್ವಾನ್ಸು ಕೊಟ್ಟೋಗಿದ್ರು, ಸಣ್ಣ ಸಣ್ಣದು ನಮ್ಮ ಯೋಗ್ಯತೆಗೆ ತಕ್ಕಂತೆ. ಆಮೇಲೆ ಯೋಚನೆ ಮಾಡಿದೆ, ಇದು ಸಿನಿಮಾ ಮಾಡೋದ್ರಿಂದ ಏನು ನನಗೆ ಉಪಯೋಗ ಇದೆಯಾ, ಸುಮ್ಮನೆ 6-7 ತಿಂಗಳು ನನ್ನ ಟೈಮು ವೇಸ್ಟು, ಆಮೇಲೆ ಅವ್ರಿಗೂ ನಾನು ತೊಂದರೆ ಕೊಟ್ಟಂಗೆ. ಈಗೇನು ಗೊತ್ತಾ, ಯಾರು ಯಾವ ಸಿನಿಮಾ ಮಾಡ್ತಿದೀಯ ಅಂತಂದರೆ ನಮಗೆ ಹೇಳೋಕ್ಕೆ ನಾಚಿಕೆ ಆಗಬಾರ್ದು, ತಲೆ ತುರ್ಸ್ಕೊಂಡಂಗೆ ಆಗಬಾರ್ದು ಆ ಟೈಟ್ಲ್ ಹೇಳೋಕ್ಕೆ. ಹಾಗಾಗಿ ಏನು ಮಾಡಿದೆ, ಅವ್ರನ್ನೇ ಕರೆದು ಹೇಳಿದೆ, ಇಲ್ಲ ಅಣ್ಣ ಬೇಡ, ದಯವಿಟ್ಟು ನನಗೆ ಬೇರೆ ಬೇರೆ ಕಮಿಟ್ಮೆಂಟ್ ಇದೆ, ನಾನು ಬದುಕಲ್ಲಿ ನೀವು ಬೇರೆ ಯಾರನ್ನಾರು ಇದು ಮಾಡಿ ಅಂದರೆ ಅವರು ಕೂಡ ಇದು ಮಾಡಿದ್ರು. ಅದಾದ ಮೇಲೆ ಇವರು ಬಂದು ಒಂದು ಲೈನ್ ಹೇಳಿದರು ಸಿನಿಮಾದ, ನೀವು ನಂಬ್ತೀರೋ ನಂಬಲ್ಲ, ಅದಕ್ಕಿಂತನೂ ಕೇಳಿದ್ದೆ. ನನಗೆ ಲೈನ್ ತುಂಬ ಇಷ್ಟ ಆಗೋಯ್ತು. ನನಗೆ ಪಟ್ಟನೆ, ನಾನು ಯಾಕೆ ಅಂತಂದರೆ ನಾನು ಜೀವನದಲ್ಲಿ ಅಣ್ಣ ನಾನು ಗೆಲುವಿನಕ್ಕಿಂತನೂ ಸೋಲು ಜಾಸ್ತಿ ನೋಡಿದಂಥನು, ನನಗೆ ಅನುಭವದ ಪಾಠ ಭಾರಿ ಇದೆ.
ನಿಮ್ಗೇನು ಅನ್ಸ್ಬೋದು, ಇಲ್ಲೆಲ್ಲ ಏನಾಗುತ್ತೆ ಗೊತ್ತಾ, ನಾವೇನಾದರೂ ಹೇಳೋಕೆ ಹೋದರೆ ಗೆದ್ದವರು ಹೇಳಿದ್ರೆ ಮಾತ್ರ ಅದಕ್ಕೆ ಬೆಲೆ, ಸೋತವನು ಏನು ಹೇಳಿದ್ರೆ ಅವನು ಎಂಥದ್ದು, ಅವನಿಗೆ ಮೂರು ಕಾಸಿನ ಯೋಗ್ಯತೆ ಇಲ್ಲ, ಅವನೆಂಥದ್ದು ದೊಡ್ಡ ಇದು ಮಾಡ್ತಾನೆ ಅನ್ನೋ ಥರ ಇರುತ್ತೆ. ಹಾಗಾಗಿ ಜಾಸ್ತಿ ನಾವೇನೂ ಇಲ್ಲ. ಬಟ್ ಅವ್ರು ಹೇಳ್ತಿದ್ದಂಗೆ ನಂಗೆ ಅದು ತುಂಬ ಇಷ್ಟ ಆಗೋಯ್ತು. ಅದು ಅಂದರೆ ಇಡೀ ಓವರಾಲ್ ನನ್ನ ಸಿನಿಮಾ, ನಮ್ಮ ಬದುಕು, ಜೀವನ ಈ ಥರದ್ದೊಂದು ಸಿನಿಮಾ ಮಾಡಿದರೆ ನನ್ನ ಕೊನೆ ಪ್ರಯತ್ನಕ್ಕೆ ಇದು ಕರೆಕ್ಟಾಗಿದೆ ಅನಿಸ್ತು. ಆ ಲೈನ್ ಇಷ್ಟ ಆಗ್ತಿದ್ದಾಗೆ ಓವರಾಲ್ ಅವ್ರು ಬಂದು ಹೇಳಿದಾಗ ಯಾವ ಊರಲ್ಲಿ ಶೂಟ್ ಮಾಡಬೇಕು ಇನ್ನೊಂದು ಆ ಥರದ್ದೇನಿರಲ್ಲ, ಬಟ್ ಲೈನ್ ಮಾತ್ರ ನಂಗೆ ಇಂಪ್ಯಾಕ್ಟ್ ಆಯಿತು. ಅಲ್ಲಿಂದ ನಾನು ಮತ್ತು ನಮ್ಮ ಡೈರೆಕ್ಟ್ರು ಯೋಚನೆ ಮಾಡ್ತಾ ಹೋದ್ವಿ, ಏನು ಮಾಡ್ಬೋದು ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಹೋದಾಗ ಯಾರೋ 10 ಜನನ ಕೂರಿಸ್ಕೊಂಡು ಒಂದು ಸಿನಿಮಾನ ಸ್ಕ್ರೀನ್ ಪ್ಲೇ ಮಾಡಿ ಡೈಲಾಗ್ ಬರೆಯೋದಕ್ಕಿಂತ ನಮ್ಮಿಬ್ಬರಿಗೂ ಅನುಭವ ಇದೆ. ಎಲ್ಲವಕ್ಕಿಂತ ಸಿನಿಮಾ ಅನುಭವಕ್ಕಿಂತನೂ ಬದುಕಿನ ಅನುಭವ ದೊಡ್ಡದಾಗಿದೆ. ಅವರು 15-16 ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಲಿದ್ದಾರೆ, ನಾನೂ ಇದ್ದೀನಿ, ನಾವಿಬ್ಬರೇ ಯಾಕೆ ಮಾಡಬಾರ್ದು ಅಂತ ಹೇಳಿ ಕೂತ್ವಿ. ಅಲ್ಲಿಂದ ಈ ಒಂದು ಸಿನಿಮಾನ ಮಲೆನಾಡು, ಯಾಕೆ ನಾವಿಬ್ಬರು ಆ ಊರಿನವರು, ನಮಗೆ ಸ್ಟ್ರೆಂತ್ ಇರೋದು ಆ ಊರು. ಯಾಕೆಂದರೆ ಒಂದು ಸಿನಿಮಾ ಮಾಡೋ ಅಷ್ಟೊತ್ತಿಗೆ ಗೆಲುವಿದ್ದಾಗ ನೀವು ಯಾವ ಮೂಲೆಯಲ್ಲಿ ಬೇಕಾದ್ರೂ ಮಾಡ್ಬೋದು ಸಿನಿಮಾ, ಗೆಲುವಿಲ್ದಿದ್ದಾಗ ನಾವೇನೋ ಹೊಸಬ್ರ ಥರನೇ ಒಂದು ಗೆಲುವು ಬರೋ ತನಕ ನಾವೇನು ನಿರ್ಧಾರ ಮಾಡಿದ್ವಿ, ನಮಗೆ ಎಲ್ಲಿ ಸ್ಟ್ರೆಂತ್ ಇದೆ ಆ ಊರ ಕಡೆನೇ ಮಾಡೋಣ ಅಂತೇಳಿ ನಿರ್ಧಾರ ಮಾಡಿ ಆ ಕಥೆನ ಅಲ್ಲಿಗೆ ಇಂಪ್ಲಿಮೆಂಟ್ ಮಾಡ್ತಾ ಹೋದ್ವಿ. ಹಾಗೆ kerebete ಅಂತ ಟೈಟ್ಲ್ ಅವ್ರು ಹೇಳಿದ್ರು. ಕೇಳ್ತಿದ್ದಾಗೆ ನಾನು ಕೂಡ ಪಟ್ಟು ಒಂದ್ಸರಿ ಒಪ್ಕೊಂಡಿಲ್ಲ, ಸ್ವಲ್ಪ ಯೋಚನೆ ಮಾಡಿದೆ. ಈ ಥರದ್ದೆಲ್ಲ ಆಗಿ ಸಿನಿಮಾ ಅದು ಹೇಗೆ ಅಂತಂದ್ರೆ ಅಣ್ಣ, ಪ್ರತಿಯೊಂದು ಹಂತನೂ ತುಂಬ ಪ್ರಿಪ್ರೇಷನ್ ಮಾಡಿದ್ದೀವಿ. ನಾನು ಅದನ್ನು ಒಂದು ಅಕ್ಷರದಲ್ಲಿ ಎರಡು ಅಕ್ಷರದಲ್ಲಿ ಹೇಳೋದಕ್ಕಾಗಲ್ಲ. ನಿಮಗೊಂದು ಟ್ರೈಲರು ಟೀಸರ್ ನೋಡಿದಾಗ ಅದು ಗೊತ್ತಾಗುತ್ತೆ. ಒಂದು ಸಿನಿಮಾ ಇರ್ಬೋದು, ಮೇಕಿಂಗ್ ಇರ್ಬೋದು, ನಮ್ಮದೇನಂತಂದರೆ ಓವರ್ ಆಲ್ ಸಿನಿಮಾ ಇಷ್ಟು ದಿವಸ ಶೂಟಿಂಗ್ ಮುಗಿಯೋ ತನಕ ಪ್ಲ್ಯಾಂಡ್ ಅಂದರೆ ಎವ್ರಿಥಿಂಗ್ ಪ್ಲ್ಯಾಂಡಲ್ಲೇ ಮಾಡಿದ್ದೀವಿ. ಒಂದು ಚೂರು ಕೂಡ ಹಿಂದೆ ಮುಂದೆ ಆಗಿಲ್ಲ. ಮೊನ್ನೆ ಒಂದು ಇವೆಂಟ್ ಮಾತ್ರ ಹಿಂದೆ ಮುಂದೆ ಆಯಿತು, ಅದಕ್ಕೂ ಕೂಡ ಸುದೀಪ್ ಸಾರು ಒಂದು ವೀಡಿಯೋ ಮಾಡಿ ನಮ್ಮ ಖುಷಿಯಿಂದ ನಾವು ಕೇಳೇ ಇದ್ದಿರಲ್ಲ, ಅದನ್ನು ನೋಡಿ ತುಂಬ ಖುಷಿಯಿಂದ ವೀಡಿಯೋ ಮಾಡಿಕೊಟ್ಟು ಕಳಿಸಿದ್ರು. ಅದನ್ನು ನೀವು ನೋಡಿದ್ರೆ ಅದೊಂದು ಘಟನೆ ಮಾತ್ರ ಸ್ವಲ್ಪ ಅವ್ರ ಆರೋಗ್ಯದ ಕಾರಣದಿಂದ ಹಿಂದೆ ಮುಂದೆ ಆಯಿತು. ಇಡೀ ಸಿನಿಮಾ ನಾವು ಅಂದ್ಕೊಂಡು ಪ್ಲ್ಯಾಂಡಲ್ಲೇ ಮಾಡಿದ್ವಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.